ಕೊಡ್ಲಿಪೇಟೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಅಪ್ಸರಿ ಬೇಗಂ ಅವಿರೋಧ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿ ಒಂದು ವರ್ಷ ಪೂರೈಸಿದ್ದ ಗೀತಾ ತ್ಯಾಗರಾಜ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ನೂತನ ಸಾರಥಿಯ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಕೊಡ್ಲಿಪೇಟೆ ವಲಯ ಕಾಂಗ್ರೆಸ್ ಅಧ್ಯಕ್ಷ ಔರಂಗಜೇಬ್ ಸಹಕಾರದಿಂದಾಗಿ ಗ್ರಾಮ ಪಂಚಾಯಿತಿಯ ಒಟ್ಟು ಹದಿನೈದು ಸದಸ್ಯರ ಒಮ್ಮತದ ಮೇರೆಗೆ ಮುಂದಿನ ಅಧ್ಯಕ್ಷರಾಗಿ ಅಪ್ಸರಿ ಬೇಗಂ ಆಯ್ಕೆಯಾದರು. ನೂತನ ಅಧ್ಯಕ್ಷರಿಗೆ ಸದಸ್ಯರು ಹಾಗೂ ಬೆಂಬಲಿಗರು ಮಾಲಾರ್ಪಣೆ ಮಾಡಿ ಶುಭ ಕೋರಿದರು. ಈ ವೇಳೆ ಮಾತನಾಡಿದ ಔರಂಗಜೇಬ್, ಗ್ರಾಮದಲ್ಲಿ ಕಸ ವಿಲೇವಾರಿ, ನೀರಿನ ಸಮಸ್ಯೆಗೆ ಹೆಚ್ಚಿನ ಒತ್ತು ನೀಡುವಂತೆ ಸಲಹೆ ನೀಡಿದರು. ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಉತ್ತಮ ಆಡಳಿತ ನೀಡುವಂತೆ ಹೇಳಿದರು. ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಸಮರ್ಪಕವಾಗಿ ಬಳಸಿಕೊಂಡು ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಅಪ್ಸರಿ ಬೇಗಂ ಭರವಸೆ ನೀಡಿದರು.
ಈ ದಿನ ಕೊಡ್ಲಿಪೇಟೆ ಗ್ರಾಮ ಪಂಚಾಯತಿಗೆ ನೂತನವಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂತಹ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷರಾದಂಥ ಶ್ರೀಮತಿ ಅಪ್ಸರಿ ಬೇಗಂರವರಿಗೆ ಕೊಡ್ಲಿಪೇಟೆ ವಲಯ ಕಾಂಗ್ರೆಸ್ ವತಿಯಿಂದ ಶುಭಾಶಯವನ್ನು ಕೋರುತ್ತಾ ಇದ್ದೇನೆ. ಅದೇ ರೀತಿ ಕೊಡ್ಲಿಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಾರ್ವಜನಿಕರ ಎಲ್ಲ ಕುಂದುಕೊರತೆಗಳಿಗೆ ಈ ತಮ್ಮ ಅಧಿಕಾರಾವಧಿಯಲ್ಲಿ ಕಸ ವಿಲೇವಾರಿ, ನೀರಿನ ಸಮಸ್ಯೆ, ಶುಚಿತ್ವ ಇದರ ಬಗ್ಗೆ ದಯಮಾಡಿ ತಾವು ಮುತುವರ್ಜಿ ವಹಿಸಿ ಉತ್ತಮ ಆಡಳಿತವನ್ನು ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಬಂದಿರತಕ್ಕಂಥ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಕೊಡ್ಲಿಪೇಟೆ ವಲಯ ಕಾಂಗ್ರೆಸ್ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಅದೇ ನಮ್ಮ ಗ್ರಾಮಸ್ಥರಿಗೆ ಧನ್ಯವಾದಗಳು ಹಾಗೂ ಗ್ರಾಮದ ಮುಖಂಡರಿಗೆ ಧನ್ಯವಾದಗಳು ಹಾಗೂ ಗ್ರಾಮ ಪಂಚಾಯಿತಿ ಆ ಮಾಜಿ ಮಾಜಿ ಅಧ್ಯಕ್ಷರಾದ ಅಲ್ಲಿ ಸದಸ್ಯರಾದ ಶ್ರೀ ಚಂದ್ರಶೇಖರ್ ಅವ್ರಿಗೂ ಧನ್ಯವಾದಗಳು. ಹಾಗೂ ಸರ್ ನಮ್ಮ ಗ್ರಾಮ ಎಲ್ಲ ಸಹಕರಿಸಿದ ಸದಸ್ಯರಿಗೆಲ್ಲ ಧನ್ಯವಾದಗಳು. ಕೊಡ್ಲಿ ಕೊಡ್ಲಿಪೇಟೆ ಔರಂಗಜೇಬ್ ಹೋಬಳಿ ಕಾಂಗ್ರೆಸ್ ಪ್ರೆಸಿಡೆಂಟ್ ಆದ ಅವ್ರಿಗೂ ಧನ್ಯವಾದಗಳು ಹಾಗೂ ಎಲ್ರಿಗೂ.
ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದಂಥ ನೂತನ ಅಧ್ಯಕ್ಷರಿಗೆ ಶುಭಾಶಯವನ್ನು ಕೋರುತ್ತಾ, ಹಾಗೆ ಈ ಒಂದು ಚುನಾವಣೆಯಲ್ಲಿ ಪಾಲ್ಗೊಂಡ ನಮ್ಮ ಎಲ್ಲ ಸದಸ್ಯ ಮಿತ್ರರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ಒಂದು ಚುನಾವಣೆ ನಿಜವಾಗ್ಲೂ ಈ ಒಂದು ವರ್ಷದಲ್ಲಿ ಐದು ಅಧ್ಯಕ್ಷನ ಕಂಡಂಥ ಈ ಒಂದು ಪಂಚಾಯಿತಿ ಏನೇ ಒಂದು ನೂತನ ಅಧ್ಯಕ್ಷರು ಆಯ್ಕೆ ಆಗಿದ್ದಾರೆ, ಅವ್ರ ಮೇಲೆ ತಾವೆಲ್ಲ ನಾವೆಲ್ಲ ಸದಸ್ಯರುಗಳು ಒಂದು ಭರವಸೆನ ಇಟ್ಟಿದ್ವಿ. ದಯವಿಟ್ಟು ಅಭಿವೃದ್ಧಿ ಕಾರ್ಯ ಕಡೆಗೆ ನಾವು ನೀವು ಒತ್ತು ಕೊಡಬೇಕು. ಅದಕ್ಕೆ ನಮ್ಮ ಆಡಳಿತ ಮಂಡಳಿ ಸಂಪೂರ್ಣ ಸಹಕಾರ ಕೊಡುತ್ತೆ. ಅದೇ ರೀತಿ ಪಿ ಡಿ ಅವರು ಕೂಡ ಈ ಒಂದು ಅಧಿಕಾರ ಅವಧಿಯಲ್ಲಿ ನೂತನ ಅಧ್ಯಕ್ಷರಿಗೆ ಸಹಕಾರ ಕೊಡಬೇಕು, ಕೊಡ್ತಾರೆ ಒಂದು ನಂಬಿಕೆಯನ್ನು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ.
ಈ ಸಂದರ್ಭ ಕೊಡ್ಲಿಪೇಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಾದ ಕೆಆರ್ ಚಂದ್ರಶೇಖರ್, ಶೋಭಿತ್, ಗೀತಾ ತ್ಯಾಗರಾಜ್, ಯಶೋದಮ್ಮ, ಸದಸ್ಯರಾದ ನಗೀನಾ, ವಹಾಬ್, ನಂದೀಶ್, ಕುಮಾರ್, ಪ್ರಸನ್ನ, ಹನೀಫ್, ಪಿಡಿಒ ರಾಜೇಂದ್ರ, ಚುನಾವಣಾಧಿಕಾರಿಯಾಗಿದ್ದ ತೋಟಗಾರಿಕಾ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕಿ ಲಿಖಿತಾ, ಪಂಚಾಯತ್ ಹಾಗೂ ಪೊಲೀಸ್ ಸಿಬ್ಬಂದಿಗಳು, ಗ್ರಾಮದ ಮುಖಂಡರು ಹಾಜರಿದ್ದರು.